काम चल रहा है वेस्ट बंगाल में। इस सरकार के द्वारा जानबूझकर इसको किया जा रहा है कि यहाँ सेंट्रल जो फोर्स है।
ಭಾರತದಲ್ಲಿ ರಾಷ್ಟ್ರೀಯ ಪೌರತ್ವ ನೋಂದಣಿ ಜಾರಿಗೊಳಿಸಿದ್ರೆ ಇಡೀ ದೇಶವನ್ನೇ ಸುಟ್ಟು ಹಾಕ್ತೇವೆ, ಯಾರೊಬ್ಬರೂ ಉಳಿಯಲ್ಲ ಅಂತ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ LET BJP ಸಂಸದ, ರಾಜ್ಯ ಖಾತೆ ಸಚಿವರಾಗಿರುವ Shanthanu Thakur ಅವರಿಗೆ ಬೆದರಿಕೆ ಪತ್ರವನ್ನು ಕಳುಹಿಸಿದೆ. ರಾಷ್ಟ್ರೀಯ ನಾಗರಿಕ ನೋಂದಣಿ NRC ಜಾರಿಗೊಳಿಸಿದ್ರೆ ಇಡೀ ದೇಶವನ್ನ ಸುಟ್ಟು ಹಾಕಲಾಗ್ತದೆ ಮತ್ತು ಯಾರೂ ಉದ್ಧಾರವಾಗೋದಿಲ್ಲ ಅಂತ ಭಯೋತ್ಪಾದಕ ಸಂಘಟನೆ ಬೆದರಿಕೆ ಹಾಕಿದೆ. ಇದನ್ನು ಅನುಸರಿಸಿ ಮುಸ್ಲಿಂ ಸಮುದಾಯವು ಯಾವುದೇ ರೀತಿಯ ಚಿತ್ರಹಿಂಸೆಗೆ ಗುರಿಯಾದರೆ ಸಹಿಸಲ್ಲ, ಸುಟ್ಟು ಹಾಕ್ತೇವೆ ಅಂತ ಹೇಳಿದ್ದಾರೆ. ಇದರಿಂದ ಕೇಂದ್ರ ಬಂದರು, ಹಡಗು ಮತ್ತು ಜಲಮಾರ್ಗ ಸಚಿವಾಲಯದ ರಾಜ್ಯ ಸಚಿವ Shanthanu Thakur ಅವರು ಆಘಾತಗೊಂಡಿದ್ದಾರೆ ಮತ್ತು ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಈ ಪತ್ರದ ಮಾಹಿತಿಯನ್ನು ಇಲಾಖೆಗೆ ನೀಡಿದ್ದಾರೆ. ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ ರಾಷ್ಟ್ರೀಯ ನಾಗರಿಕರ ನೋಂದಣಿ ಅನುಷ್ಠಾನದ ವಿರುದ್ಧ BJP ಸಂಸದ ಮತ್ತು ಕೇಂದ್ರ ಸಚಿವ Shanthanu Thakur ಅವರಿಗೆ ಪತ್ರವನ್ನು ಕಳುಹಿಸಿದೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಹಂಚಿಕೊಳ್ಳಲಾದ ಪತ್ರವು ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರೀಯ ನಾಗರಿಕರ ನೋಂದಣಿ NRC ಅನುಷ್ಠಾನದ ವಿರುದ್ಧ ಠಾಕೂರ್ ಅವರಿಗೆ ಬೆದರಿಕೆ ಹಾಕಿದೆ ಮತ್ತು NRC ಜಾರಿಗೊಳಿಸಿದ್ರೆ ಯಾವುದೇ ರೀತಿಯ ಚಿತ್ರಹಿಂಸೆ ನೀಡಲಾಗ್ತದೆ ಅಂತ ಹೇಳಿದೆ. ಇನ್ನು ಮುಸ್ಲಿಂ ಸಮುದಾಯ ಸಮಸ್ಯೆಯನ್ನು ಎದುರಿಸಿದ್ರೆ ಬಂಗಾಳವಷ್ಟೇ ಅಲ್ಲ, ಇಡೀ ದೇಶವೇ ಹೊತ್ತಿ ಉರಿತದೆ. ಠಾಕೂರ್ ಬರಿಯನ್ನ ಕೆಡವಲಾಗ್ತದೆ ಮತ್ತು ಯಾರೂ ಉದ್ಧಾರವಾಗೋದಿಲ್ಲ ಅಂತ ಎಚ್ಚರಿಕೆಯನ್ನು ನೀಡಿದೆ. ಈ ಪತ್ರವನ್ನು ಯಾರು ಕಳುಹಿಸಿದ್ದಾರೆ, ಎಲ್ಲಿಂದ ಕಳುಹಿಸಲಾಗಿದೆ ಎಂಬ ಎಲ್ಲ ಆಯಾಮಗಳಲ್ಲಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಈ ಪತ್ರವನ್ನು ನಿಜವಾಗಿಯೂ ಲಷ್ಕರ್ ಕಳುಹಿಸಿದ್ದಾರೆಯೇ ಎಂಬ ಬಗ್ಗೆಯೂ ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇವೆ. ಇನ್ನು ವಿವಾದಾತ್ಮಕ ಹೇಳಿಕೆ ಬೆನ್ನಲ್ಲೇ ಪತ್ರದ ಮೂಲಕ ಬೆದರಿಕೆ ಬಂದಿದೆ. ಇತ್ತೀಚೆಗಷ್ಟೇ Shanthanu Thakur ನೀಡಿದ ಹೇಳಿಕೆಯಿಂದ ಭಾರಿ ಗದ್ದಲ ಎದ್ದಿತ್ತು. ತೃಣಮೂಲ Congress ಮಾತನ್ನ ಕೇಳಬೇಡಿ, ನಾವು ಯಾವುದೇ ತೃಣಮೂಲ ಸದಸ್ಯರಿಗೆ ಪೌರತ್ವವನ್ನು ನೀಡೋದಿಲ್ಲ ಅಂತ ಸಾರ್ವಜನಿಕ ಸಭೆಯೊಂದರಲ್ಲಿ ಹೇಳಿದರು. ಈ ಹೇಳಿಕೆಯಿಂದ ವಿವಾದ ಭುಗಿಲೆದ್ದಿತ್ತು. ಇದರ ಬೆನ್ನಲ್ಲೇ ಬೆದರಿಕೆ ಪತ್ರ ಬಂದಿದೆ.
লস্করি তৈবাদ থেকে আমাকে থ্রেট করে চিঠি পাঠানো হয়েছে। CAA NRC নিয়ে আমি বাড়াবাড়ি করলে ঠাকুর বাড়িকে উড়িয়ে দেওয়া হবে, আমার সমস্ত পরিবারকে শেষ করে দেওয়া হবে। এই থ্রেট এসছে। এটার অ্যাড্রেস যেটা হচ্ছে সেটা হচ্ছে দেগঙ্গা থেকে ফাজির আলী অ্যান্ড আদার্স পাঠিয়েছে। এটা হচ্ছে Hadipur village, North 24 Pargana, pin number 743287। আমি এই রাজ্যের মুখ্যমন্ত্রী এবং তার প্রশাসন, তার দলকে বলতে চাই যে CAA দেশের আইন, CAA দেশের আইন, CAA সেই সমস্ত লোকের জন্য করা হয়েছে যারা ওপার থেকে অত্যাচারিত হয়ে ভারতে এসছে। এরকম জঙ্গি সংগঠন ভারতবর্ষের একজন জাস্ট সদ্য ছেড়ে দেওয়া একজন সাংসদ, বিদায়ী সাংসদ এবং মন্ত্রী, তাকে এইভাবে থ্রেট দেওয়া প্রকাশ্যে গণতান্ত্রিক দেশে, আপনার বাংলায়।